ಸರ್ ನಮಸ್ತೆ.
ನಮಸ್ಕಾರ ಸರ್, ನಮ್ಮ ಹೆಸರು ಅವಿನಾಶ್ ಅಂತ ಅಂದ್ಬಿಟ್ಟು. ಸೊ ಶ್ರೀರಾಮ ಟ್ರೇಡರ್ಸ್, ಕೇರ್ನಗರ. ಸೊ ಇಲ್ಲಿ ಶ್ರೀರಾಮ ಹೈಟೆಕ್ ನರ್ಸರಿ, ಲಾಳಂದೇವನಹಳ್ಳಿ. ಸೊ ನಾವು welcome ಸೀಡ್ಸ್ನ ದಸರಾ ಅಂತ ಅಂದ್ಬಿಟ್ಟು ನಾಟಿ ಮಾಡಿದ್ದೀವಿ. ಸೊ ನಾಟಿ ಮಾಡಿ ನಮಗೆ ಆಲ್ರೆಡಿ ನಾವು ಒಂದು 5 10ನೇ ಕುಯ್ಲು ಟೊಮೊಟೊ ಬಿಡಿಸ್ತಾ ಇದ್ದೀವಿ. ಸೊ ನೋಡಿ, ಇದು ನಾವು ಯಾವ ಥರ ಮೇಂಟೈನ್ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು. ಇದರಲ್ಲಿ ನಿಮಗೆ ಮೇಯ್ನ್ ಆಗಿ ಏನಂತಂದ್ರೆ ನಿಮಗೆ ಇಳಿ ರೋಗ ಬರಲ್ಲ. ಸೊ ಮತ್ತೆ ಏನಂತಂದ್ರೆ ಜಾಸ್ತಿ ತರಗು ಬರಲ್ಲ. ಮತ್ತು ನಿಮಗೆ ಮೇಂಟೆನೆನ್ಸ್, ಲೋ ಮೇಂಟೆನೆನ್ಸ್. ನಾವು ಮಾಡಿರೋದಂದ್ರೆ ರಾಸಾಯನಿಕವಾಗಿ ಏನು ಜಾಸ್ತಿ ಇದು ಬಳಸಿಲ್ಲ. ನಮಗೆ ವಾರದಲ್ಲಿ ಒಂದು ಸರಿ ಸ್ಪ್ರೇ ಮಾಡಿದ್ದೀವಿ ಅಷ್ಟೇ. ಮತ್ತು ಅದು ಬಿಟ್ಟರೆ ಇದಕ್ಕೆ ಯಾವುದೇ ಥರವಾದ ರಾಸಾಯನಿಕ ಗೊಬ್ಬರ ಕೊಟ್ಟಿಲ್ಲ ನಾವು. 1.5 ಮೂಟೆ, 2 ಮೂಟೆ ಗೊಬ್ಬರ ಕೊಟ್ಟಿದ್ದೇವೇನೋ ಅಷ್ಟೇ. ಅದು ಬಿಟ್ಟರೆ ನಾವೆಲ್ಲ ನೈಸರ್ಗಿಕವಾಗಿ ಏನು ಸಿಗ್ತದಲ್ಲ ಬಯೋ, ಅದು ಮಾತ್ರ ಯೂಸ್ ಮಾಡ್ಕೊಂಡಿದ್ದೀವಿ. ಸೊ ನಿಮಗೆ ಕಾಣ್ತಾ ಐತೆ, ನಾನೇ 6 ಅಡಿ ಹಿಡಿತೀನಿ, ನನಗಿನ್ನ ಒಂದು ಅಡಿ ಜಾಸ್ತಿ ಐತೆ ಇದು. ಆಲ್ಮೋಸ್ಟ್ ಒಂದು 7 ಅಡಿ ಬರ್ತೈತೆ ಇದು. ಸೊ ನಮ್ಮ ರೈತರಿಗೆ ಹೇಳ್ಬೇಕಂದ್ರೆ ನಮ್ಮ ನರ್ಸರಿ ಶ್ರೀರಾಮ ಹೈಟೆಕ್ ನರ್ಸರಿ ಅಂತ ಲಾಂದೇವನಹಳ್ಳಿ ಐತೆ. ಸೊ ಯಾರಿಗೆ ಸಸಿ ಬೇಕು ಅಂತಂದ್ರೂ ಅಲ್ಲಿ ನಂಬರ್ ಐತೆ, ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗ್ತದೆ ನಿಮಗೆ. ಸೊ ನೀವು ಯಾವುದೇ ಯಾವುದೇ ಕಾಲದಲ್ಲೂ ಯಾವುದೇ ಇದರಲ್ಲೂ ಬೆಳ್ಕೊಬೋದು ನಿಮಗೆ. ಸೊ ಇದು welcome seeds Dasara ಅಂತ ಅಂದ್ಬಿಟ್ಟು. ಸೊ ನಿಮಗೆ ಸಸಿಗಳು ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಹತ್ರ ಬಂದು ನಮ್ಮ ಹತ್ರ ಸಿಗ್ತದೆ.
ಸಸಿ ಬೇಕಂದ್ರೆ ಫೋನ್ ನಂಬರ್ ಹೇಳಿ ಸರ್ ನಿಮ್ಮ ನರ್ಸರಿ.
ನಮ್ಮ ಫೋನ್ ನಂಬರು 977829060013.
ಇನ್ನೊಂದು ಫೋನ್ ನಂಬರ್ ಹೇಳಿ ಸರ್.
9110833424.
ನಿಮ್ಮಲ್ಲಿ ಪೈರು ಸಿಗುತ್ತೆ, ಔಷಧಿನೂ ನೀವೇ ಮೇಂಟೈನ್
ಔಷಧಿನೂ ನಮ್ಮದೇ ಶ್ರೀರಾಮ ಇದು ಟ್ರೇಡರ್ಸ್ ಅಂತ ಐತೆ ಕೇರಳದಲ್ಲಿ, ಔಷಧಿನೂ ಸಿಗುತ್ತೆ.
ನೀವೇ ಮೇಂಟೆನೆನ್ಸ್
ನಾವು ಮೇಂಟೆನೆನ್ಸ್ ನಾವೇ ಮಾಡ್ಕೊಡ್ತೀವಿ, ಏನು ತೊಂದರೆ ಇಲ್ಲ.